ಮಂಥರೆಯೇ ಕೇಳೆ ಸಂತೋಷವ ಮಂಥರೆಯೇ ಕೇಳೆ ಕಂದನಾದ ರಾಮನಿಗೆ ಇಂದು ರಾಜ್ಯ ಪಟ್ಟವ ಕಂದನಾದ ರಾಮನಿಗೆ ಇಂದು ರಾಜ್ಯ ಪಟ್ಟವ ಚಂದರಿಂದ ಕಟ್ಟುವರು ಅಂದವ ನೋಡೆ ಮಂಥರೆಯೇ ಕೇಳೆ ಅಹಾ ರಾಮಚಂದ್ರ ಜಾಯಿ ರಾಜ ಋತಶರದ ವಿಷ ಭದ್ರ ಪದ್ಮಾಸನಸ್ಥಂ ಪೀಠಂ ವಾಸಂ ವಸಾನಂ ದಶರಥರಾಮ ಕೌಸಲ್ಯರಾಮ ಜಾನಕಿ ರಾಮ ಲಕ್ಷ್ಮಣರಾಮ ಭರತಾಗ್ರಜ ರಾಮ ರಾಮ ಹೆತ್ತ ತಾಯಿ ಕೌಸಲ್ಯಗೆದ್ದ ಹೆಚ್ಚಾಗಿ ರಾಮನನ್ನು ಪ್ರೀತಿಸಿದಳು ಕೈಗೆ ಅಂಥ ವಾತ್ಸಲ್ಯಕ್ಕೆ ಒಂದೇ ಒಂದು ಕ್ಷಣದಲ್ಲಿ ವಿಷವನ್ನು ತುಂಬಿದಳು ಮಂಥನೆ ರಾಮನು ಹುಟ್ಟಿದ ಭೂಮಿಯಲ್ಲಿ ಅವನಿಗೆ ಒಂದು ಗುಡಿ ಕಟ್ಟಬೇಕಾದರೆ ಅದೆಷ್ಟು ಹೋರಾಟ ಅದೆಷ್ಟು ಬಲಿದಾನ ಇಪರಿಹಾಸವೆಂದರೆ ಭಾರತದಲ್ಲಿ ರಾಮನ ಗುಡಿ ಕಟ್ಟಲು ಹಿಂದೂಗಳು ಹೋರಾಟವನ್ನೇ ನಡೆಸಬೇಕಾಯಿತು ಐನೂರು ವರ್ಷಗಳ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಸನಾತನ ಧರ್ಮವೆಂದರೆ ಅದು ಒಂದು ಧರ್ಮವಲ್ಲ ವಸುದೈವ ಕುಟುಂಬಕಂ ಅನ್ನುವ ಹಾಗೆ ಎಲ್ಲವನ್ನೂ ಎಲ್ಲ ಧರ್ಮವನ್ನು ತನ್ನಡೆಗೆ ವಾಚಿ ತಪ್ಪಿಕೊಳ್ಳುವನು ಇಂದು ಹಿಂದುಗಳ ಕನಸು ನನಸಾಗುವ ದಿನ ನಮ್ಮ ಭಾರತದಲ್ಲಿ ರಾಜ್ಯ ಸ್ಥಿರಗೊಳ್ಳಲಿ ಎಂದು ಸಂಕಲ್ಪ ಮಾಡುವ ದಿನ ಈ ರಾಮರಸವನ್ನು ಪ್ರಪಂಚದಾದ್ಯಂತ ಸಾರುವ ದಿನ ಜೈ ರಾಮ ರಾಮೇತಿ ರಮೇ ರಾಮಿ ಮನೋರಮೆ ಸಹಸ್ರನಾಮ ತುಲ್ಯ ರಾಮನಾಮ ವರಾನಮಿ राम नाम बदान जय श्री राम